Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಮಾಡಿದ್ದೀನಿ. ಇವತ್ತಿಗೆ ಯಶುಗೆ ಸೆವೆನ್ ಮಂತು ಕಂಪ್ಲೀಟಾಗಿ ಏಯ್ಟ್ ಮಂತ್ ರನ್ನಿಂಗ್ ಆಗುತ್ತೆ. ಹಂಗಾಗಿ ಇವತ್ತು ಅವಳಿಗೆ ಸ್ವಲ್ಪ ಫೋಟೋಶೂಟು ಸಹಿತ ಮಾಡೋದಿದೆ. ಹಂಗಾಗಿ ಬೆಳಗ್ಗೆನೇ ಬ್ಲಾಗ್ ಶುರು ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಅವಳು ಎದ್ದಿದ ತಕ್ಷಣವೇ ಆಟ ಆಡೋಕ್ಕೆ ಶುರು ಮಾಡ್ಕೊಂಬಿಡ್ತಾಳೆ. ನನಗೆ ಯಾವುದೇ ಥರ ಕೆಲಸ ಮಾಡೋಕ್ಕೆ ಬೇಗ ಬೇಗ ಬಿಡೋದಿಲ್ಲ. ಇವತ್ತು ಗಗನ್ ಇರೋದ್ರಿಂದ ತುಂಬಾ ಎಲ್ಪ್ ಆಗುತ್ತೆ ನನಗೆ. ಅವನು ಸ್ವಲ್ಪ ಇಟ್ಕೊಂಡು ಆಟ ಆಡಿಸ್ತಾನೆ ಅವಳನ್ನ. ಹಂಗಾಗಿ ಕೈಗೆ ಏನು ಸಿಕ್ಕಿದ್ರೂ ಬಾಯಲ್ಲಿ ಇಟ್ಬಿಡ್ತಾಳೆ. ಹಂಗಾಗಿ ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾನೇ ಇರಬೇಕಾಗುತ್ತೆ ನಾನು. ಇವಾಗ ಆಟ ಆಡ್ತಿದ್ದಾಳೆ ಎದ್ದಿದ ತಕ್ಷಣವೇ. ಇನ್ನು ಈ ಬರ್ತಡೇಗೆ ಯಾರನ್ನೂ ಕರೆಯೋದಿಲ್ಲ, ಮನೇಲೇ ನಾವೇ ಕೇಕ್ ಕಟ್ ಮಾಡಿ ಮನೇಲಿ ಪೂಜೆ ಮಾಡ್ತೀವಿ ಅಷ್ಟೇ. ಮಂತ್ಲಿ ಮಂತ್ಲಿ ಮಾಡಬೇಕು ಅವಳಿಗೆ ಒನ್ ಇಯರ್ವರೆಗೂ ಅಂತ ಅಂದ್ಕೊಂಡಿದ್ದೀನಿ, ಹಂಗಾಗಿ ಮಾಡ್ತಿದ್ದೀನಿ. ಸೆಂಟ್ರಲ್ಲಿ ಸ್ವಲ್ಪ ಒಂದು three three months four months gap ಆಯಿತು. ನಮ್ಮ ಅಪ್ಪ ತೀರೋಗಿದ್ದ ಟೈಮಲ್ಲಿ ಸ್ವಲ್ಪ ಮಾಡೋಕ್ಕಾಗಲಿಲ್ಲ, ಅವಾಗ ಮನ್ಸಿಗೆ ತುಂಬ ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಯಶು ಎಷ್ಟು ಚೆನ್ನಾಗಿ ನಿಂತ್ಕೋತಾಳೆ ಅಂತ ನೋಡ್ಬೋದು. ಆಲ್ರೆಡಿ ಅವಾಗಲಿಂದ ಆಲೇ ಒಂದು ಹದಿನೈದು ದಿವಸದಿಂದನೇ ನಿಂತ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದ್ದಾಳೆ. ಇವಾಗ ಏನು ಸಿಕ್ಕಿದ್ರು ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಇಲ್ಲಿ ಆಟ ಆಡಬೇಕಂತಂದರೆ ಅವಳಿಗೆ ಕಿಟಕಿ, ಈ ಥರ ಬೆಂಚು, ಟೇಬಲ್ಸು ಈ ಥರ ಏನಾದರೂ ಇರಲೇಬೇಕು. ಅದು ಇಟ್ಕೊಂಡು ಇಟ್ಕೊಂಡು ಎದ್ದು ನಿಂತ್ಕೊಂಡ್ಬಿಡ್ತಾಳೆ. ಯಾರು ನಿಂತ್ಕೊಂಡಿದ್ರು ಅವ್ರ ಕಾಲು ಕೈ ಇಟ್ಕೊಂಡು ನಿಂತ್ಕೊಬಿಡ್ತಾಳೆ. ಅದೇ ನೋಡ್ಕೊತಾನೆ ಇರ್ಬೇಕು ಅವಳನ್ನ. ಹಂಗಾಗಿ ಬೇಗ ಕೆಲಸ ಮುಗಿಸ್ಕೊಳಕ್ಕೆ ಆಗೋದೇ ಇಲ್ಲ ನಾನು. ಇವಳ ಮೇಲೆ ಒಂದು ಕಣ್ಣು ಇಟ್ಟಿರಲೇಬೇಕು ನಾನು ಯಾವಾಗ್ಲೂ. ಈ ಟೈಮಲ್ಲಿ ಬಿದ್ದುಬಿಟ್ಟು ತಲೆಗೆ ಏನಾದರೂ ಏಟಾದರೆ ತುಂಬ ಕಷ್ಟ ಆಗುತ್ತೆ. ಅವು ಇನ್ನೂ ಚಿಕ್ಕ ಮಕ್ಕಳಲ್ವ, ಅವಕ್ಕೇನು ಗೊತ್ತಾಗೋದಿಲ್ವಲ್ಲ. ಹಂಗಾಗಿ ಕೆಲಸದ ಜೊತೆಗೆ ಇವಳನ್ನ ಇಟ್ಕೊಳ್ಳೋದು ಒಂದು ನನಗೆ ತುಂಬ ದೊಡ್ಡ ಕೆಲಸ ಅಂತ ಹೇಳ್ಬೋದು. ಒಂದೆರಡು ಚಿಕ್ಕ ಚಿಕ್ಕ ಮಾತುಗಳು ಬೇರೆ ಬಂದ್ಬಿಟ್ಟಿದೆ. ಅಮ್ಮ, ಅಜ್ಜಿ, ಬಾಬಾ, ತಾತ ಅಂತೆಲ್ಲ ಕರೀತಾ ಇರ್ತಾಳೆ. ಹೋಗೋರು ಬರೋರ್ನೆಲ್ಲ ಕರೀತಾಳೆ. ಗಿಡ ಮರ ಎಲ್ಲನೂ ಮಾತಾಡಿಸ್ತಾ ಇರ್ತಾಳೆ. ನೋಡೋಕ್ಕೆ ಒಂಥರ ಖುಷಿ ನನಗೆ. ಇನ್ನು ಊರಿಂದ ಬರ್ತಾ ಯಶುಗೆ ಹಸುವಿನ ಬೆಣ್ಣೆ ತೊಗೊಂಡು ಬಂದಿದ್ವಿ, ಅದನ್ನು ಸ್ವಲ್ಪ ಕಾಯಿಸ್ಕೊಂಬಿಡೋಣ ಅಂತ ಹೇಳಿ ಕಾಯಿಸ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಜಾಸ್ತಿ ನಾನು ಖಾರ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಉಪ್ಪು, ಎಲೆ ವೀಳ್ಯದೆಲೆ ತೊಟ್ಟು, ಒಂದೆರಡು ಮೆಣಸು, ಲವಂಗ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ಬಿಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅರಿಶಿನ ಪುಡಿ ಏನು ಹಾಕಲ್ಲ. ಇದು ಹಸುವಿನ ಬೆಣ್ಣೆ ಆಗಿರೋದ್ರಿಂದ ಅದೇನೇ ಕಲರ್ ಬರುತ್ತೆ. ಹಂಗಾಗಿ ಮಗು ಕೊಡೋದಲ್ವ, ಹಂಗಾಗಿ ಸ್ವಲ್ಪ ಖಾರ ಎಲ್ಲ ಕಡಿಮೆ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ನೀಟಾಗಿ ಕಾಯಿಸ್ಕೊಂಬಿಟ್ರೆ ಆಯಿತು, ತುಪ್ಪ ರೆಡಿಯಾಗೇ ಬಿಡುತ್ತೆ. ಸ್ವಲ್ಪ ವೈಟ್ ವೈಟಾಗಿರೋದೆಲ್ಲ ಕರ್ಗೋಗ್ಬೇಕು. ಆಮೇಲೆ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಗೆಜ್ಜಿ ಇಟ್ಕೊಂಬಿಟ್ಟು ಹಾಕ್ಬಿಟ್ರೆ ಆಗುತ್ತೆ. ಬೆಳ್ಳುಳ್ಳಿ ಫಸ್ಟೇ ಹಾಕ್ಬಿಟ್ರೆ ಜಾಸ್ತಿ ಖಾರ ಆಗಿಬಿಡುತ್ತೆ, ಒಳಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಈ ಥರ ನೊರೆ ಬಂದರೆ ತುಪ್ಪ ಕಾಯ್ದಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಯಿಸಿ ಇದನ್ನು ಬಾಟ್ಲಿಗೂ ಸಹಿತ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಅವಳಿಗೆ ಊಟ ಮಾಡಬೇಕಲ್ಲ, ಒಂದು ಚಿಕ್ಕ ಸ್ಪೂನೆಲ್ಲ ಹಾಕಿದ್ರೆ ಸಾಕಾಗ್ಬಿಡುತ್ತೆ.
ಇನ್ನು ಮಕ್ಳಿಗೆ ಫಸ್ಟ್ ಟೈಮು ತುಪ್ಪ ಆಗಲಿ ಏನಾದರೂ ಕೊಡಬೇಕಾದ್ರೆ ನಾಟಿ ಹಸುವಿನ ತುಪ್ಪನೇ ಕೊಡಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ. ಹಂಗಾಗಿ ನಾನು ಎಲ್ಲ ಕಡೆ ಟ್ರೈ ಮಾಡಿದೆ, ನಮಗೆಲ್ಲೂ ಸಿಕ್ಕಿಲ್ಲ ಆ ಥರದ್ದು. ಹಂಗಾಗಿ ನಮ್ಮಪ್ಪ ಸಂತೆಯಲ್ಲಿ ತೊಗೊಂಬಂದು ಕೊಟ್ಟಿದ್ದರು, ಅದನ್ನೇ ಕಾಯಿಸಿ ಇಟ್ಕೊಂಡಿದ್ದೀನಿ. ನಾಟಿ ಹಸುವಿಂದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ರಂತೆ, ಹಂಗಾಗಿ ಚೆನ್ನಾಗಿರುತ್ತೆ ಅಂತ ಕಾಯಿಸಿದ್ದೀನಿ. ಇನ್ನು ನಮಗೆಲ್ಲ ಊರ ಕಡೆ ಸಿಗೋ ಬೆಣ್ಣೆನೇ ತೊಗೊಂಬರ್ತೀವಿ. ಇವಳಿಗೆ ಮಾತ್ರ ಫಸ್ಟ್ ಟೈಮ್ ಹಸುದ ಬೆಣ್ಣೆ ಕೊಡಬೇಕಂತ ಹೇಳಿದ್ರು, ನಾಟಿ ಹಸುದು ಅಂತ ಹೇಳ್ಬಿಟ್ಟು ಇಷ್ಟು ದಿನ ಹುಡುಕ್ಬಿಟ್ಟು ತೊಗೊಂಬಂದಿದ್ದಾಯಿತು. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಏನು ಆ ಥರ ಮಿಕ್ಸ್ ಏನು ಮಾಡಿರಲಿಲ್ಲ. ಈ ಹೊರಗಡೆ ಸಿಗೋ ಬೆಣ್ಣೆ ಅಂದರೆ ಅದು ಇದು ಮಿಕ್ಸ್ ಮಾಡಿಬಿಡ್ತಾರೆ, ಮಕ್ಳಿಗೆ ನೆಗಡಿ ಕೆಮ್ಮು ಆಗಿಬಿಡುತ್ತೆ ಅಂತೇಳಿ ಅದು ಬೇರೆ ಭಯ ಇತ್ತು. ನೀಟಾಗಿ ಕಾಯಿಸಿ ನೋಡಿದ್ವಿ, ಹಂಗಾಗಿ ಚೆನ್ನಾಗಿದೆ, ಪರವಾಗಿಲ್ಲ ಅನ್ನಿಸ್ತು. ತಿಂತಿದ್ದಾಳೆ, ಕೊಡ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಬ್ರೆಸ್ಟ್ ಮಿಲ್ಕ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಯಶುಗೆ ಇವಾಗ ಸೆವೆನ್ ಮಂತ್ ಕಂಪ್ಲೀಟ್ ಆಗಿದೆ ಅಲ್ವಾ, ಹಾಲು ಸ್ವಲ್ಪ ಕಡಿಮೆ ಆಗ್ತಿದೆ. ಹಂಗಾಗಿ ಈ ಪೌಡರ್ನ ಯೂಸ್ ಮಾಡಿ ಅಂತ ಹೇಳಿ ತೊಗೊಂಬಂದಿದ್ರು ನಮ್ಮ ಮನೇಲಿ. ಇದನ್ನು ಸಹಿತ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಎಲಚಿ ಫ್ಲೇವರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಟೇಸ್ಟ್ ಆಗಲಿ, ಇದಕ್ಕೆ ಶತಾವರಿ ಬೇರೆಲ್ಲ ಹಾಕಿ ಯೂಸ್ ಮಾಡಿರ್ತಾರೆ. ಹಂಗಾಗಿ ಇದನ್ನು ಕುಡಿದ್ರೆ ಬ್ರೆಸ್ಟ್ ಮಿಲ್ಕ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಒನ್ ಮಂತಿಂದ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು, ನೀವು ತಗೊಂಡು ಆರಾಮಾಗಿ ಕುಡಿಬೋದು ಅಂತ ಹೇಳ್ತೀನಿ. ಇನ್ನು ಹಾಲು ಕುಡಿಯಲ್ಲ, ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯಲ್ಲ ಅಂತ ಅನ್ನೋರಿಗೆ ಟ್ಯಾಬ್ಲೆಟ್ಸ್ ಕೂಡ ತೊಗೋಬೋದು. ಈ ಟ್ಯಾಬ್ಲೆಟ್ಸನ್ನು ಅದೇ ಥರನೇ ಡೈಲಿ ಮೂರು ಟೈಮು ಎರಡೆರಡು ತೊಗೊಂಡ್ರೆ ಆಗುತ್ತೆ. ಬ್ರೆಸ್ಟ್ ಮಿಲ್ಕು ಕೂಡ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಶಿವು ಕೂಡ ಇರಲಿಲ್ಲ, ಯಶು ಬರ್ತಡೇಗೆ ಕೇಕ್ ತರಬೇಕಿತ್ತು. ನಾವು ಕೇಕೇನು ಆರ್ಡ್ರು ಮಾಡಿರಲಿಲ್ಲ, ರೆಡಿ ಇರೋ ಕೇಕ್ನೇ ತೊಗೊಂಡು ಬರೋಣ ಅಂತ ಹೇಳಿ ನಾನು ಗಗನ್ ಕೂಡ ಹೋಗಿದ್ವಿ. ಫಸ್ಟು ಒಂದು ಬೇಕ್ರಿಗೆ ಹೋದ್ವಿ. ನಮ್ಗೆ ಯಾಕೋ ಅಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ, ಯಾವುದು ಫ್ರೆಶ್ ಇರೋ ಥರ ಯಾವುದು ಅನ್ನಿಸ್ಲಿಲ್ಲ ಕೇಕು. ತುಂಬಾ ನೋಡಿದ್ವಿ, ಅವರು ಇಲ್ಲಿ ಎರಡು ಟೂ ಡೇಸ್ ಆಗಿದೆ ಮಾಡಿ ಅಂತ ಹೇಳಿದ್ರು. ಇನ್ನು ಬೇಡ ಅದು ಅಂತ ಹೇಳ್ಬಿಟ್ಟು ನಾನು ನಾರ್ಮಲ್ ಕೇಕೇ ತೊಗೊಳ್ಳೋಣ ಅಂತ ಹೇಳಿ ಹೋಗಿದ್ವಿ. ಜಾಸ್ತಿ ಯಾವಾಗಲೂ ನಾರ್ಮಲ್ ಕೇಕೇ ತರ್ತಾ ಇದ್ದಿದ್ದು. ಇವಾಗ ಐಸ್ ಕೇಕ್ ತಿನ್ನಬಾರ್ದು, ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ನಾರ್ಮಲ್ ಕೇಕ್ ಯಾವುದೂ ಇರಲಿಲ್ಲ. ಆರ್ಡ್ರು ಕೊಟ್ಟೋಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆರ್ಡ್ರು ಕೊಟ್ಟು ಮಾಡೋ ಅಷ್ಟರೊಳಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಡ, ರೆಡಿ ಇರೋದೇ ತೊಗೋತೀವಿ ಅಂತೇಳಿ ಇನ್ನೊಂದು ಬೇಕ್ರಿಗೆ ಬಂದ್ವಿ. ಈ ಬೇಕ್ರೀಲಿ ಗಗನ್ ಬರ್ತಡೇ ಕೇಕ್ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇಲ್ಲೂ ಸಹಿತ ನಾರ್ಮಲ್ ಕೇಕ್ ಇರಲಿಲ್ಲ, ಐಸ್ ಕೇಕೇ ಇತ್ತು. ಹಂಗಾಗಿ ಹೋಗಲಿ ಇಲ್ಲೇ ತೊಗೊಂಬಿಡೋಣ ಅಂತ ಹೇಳಿ, ಟೈಮ್ ಬೇರೆ ಇರಲಿಲ್ಲ, ಯಶು ಬೇರೆ ಅಮ್ಮನ ಹತ್ರ ಬಿಟ್ಟು ಬಂದಿದ್ದೆ, ಅಳ್ತಿದ್ಲು ಅಂದ್ಬಿಟ್ಟು ಐಸ್ ಕೇಕೇ ತೊಗೊಂಡ್ವಿ. ಇನ್ನು ತೊಗೊಂಡು ಮನೆ ಕಡೆ ಬಂದ್ವಿ. ಇನ್ನು ಯಶು ಕೂಡ ಸ್ನಾನ ಮಾಡಿಸ್ಕೊಂಬಿಡೋಣ ಅಂತ ಹೇಳಿ ಸ್ನಾನ ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಅವಳು ಎಷ್ಟು ಚೆನ್ನಾಗಿ ಕುತ್ಕೊಂಡು ಸ್ನಾನ ಮಾಡಿಸ್ಕೊತಾಳೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ನಾನು ಅವಳಿಗೆ ಕಾಲ ಮೇಲೆ ಮಲಗಿಸ್ಕೊಂಡು ಸ್ನಾನ ಮಾಡಿಸೋದು ಆ ಥರ ಎಲ್ಲ ಏನಿಲ್ಲ, ಈ ಥರ ನೀಟಾಗಿ ಕುತ್ಕೊಂಡೇ ಮಾಡಿಸ್ಕೊತಾಳೆ. ತುಂಬಾ ಚೆನ್ನಾಗಿ ಮುಖ ಸ್ನಾನ ಮಾಡಿಸ್ಕೊತಾಳೆ, ಅಳೋದಿಲ್ಲ, ಏನೂ ಇಲ್ಲ. ಮುಖಕ್ಕೆ ಸೋಪ್ ಹಾಕಿದ್ರೆ ಮಾತ್ರ ಸ್ವಲ್ಪ ಅಳ್ತಾಳೆ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅಳಲ್ಲ. ಎಷ್ಟು ಬಿಸಿ ನೀರು ಇದ್ರೂ ಅಳಲ್ಲ, ನೀಟಾಗಿ ಮಾಡಿಸ್ಕೊತಾಳೆ. ಅವಳಿಗೆ ಸ್ನಾನ ಮಾಡೋದು ಅಂದ್ರೇ ತುಂಬ ಇಷ್ಟ, ಆದರೆ ಮುಖಕ್ಕೆ ಸೋಪ್ ಹಾಕಂಗಿಲ್ಲ ಅಷ್ಟೇ.
ಇನ್ನು ಯಶು ಕೂಡ ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಫೋಟೋ ಶೂಟ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನೀಟಾಗಿ ಬರಬೇಕಿತ್ತು. ಸದ್ಯಕ್ಕೆ ಸಿಂಪಲ್ಲಾಗಿ ಇವಾಗ ಇಷ್ಟೇ ಇರಲಿ, ಟೈಮ್ ಬೇರೆ ಆಗಿದೆ ಅಂತ ಹೇಳಿ ಮಾಡಿದ್ವಿ. ಇನ್ನು ಕೇಕ್ ಕೂಡ ತಂದಿದ್ನಲ್ಲ, ಅವಳಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡ್ವಿ. ಇನ್ನು ಪ್ರತಿ ತಿಂಗಳೂ ಶಿವನೇ ಕಟ್ ಮಾಡಿಸ್ತಾಯಿದ್ರು. ಈ ತಿಂಗಳು ಮಾತ್ರ ನಾನು ಕಟ್ ಮಾಡಿಸ್ತಾ ಇದ್ದೀನಿ. ಅವರು ಕೆಲ್ಸಕ್ಕೆ ಹೋಗಿದ್ರು, ಬರ್ಲಿಕ್ಕೆ ಆಗಲಿಲ್ಲ, ತುಂಬ ದೂರ ಇದ್ದೀನಿ ಅಂತ ಹೇಳಿದ್ರು. ಹಂಗಾಗಿ ನಾನೇ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಮ್ಮ, ನಾನು, ಗಗನ್ ಇದ್ವಿ, ಮೂರು ಜನ ಸೇರಿ ನಾವೇ ಕಟ್ ಮಾಡಿಸಿದ್ವಿ. ಇನ್ನು ಶಿವು ಇಲ್ಲದೆ ಇರೋದೇ ತುಂಬ ಬೇಜಾರು ಅನ್ನಿಸ್ತು, ಯಾಕಂದರೆ ಪ್ರತಿ ತಿಂಗಳು ಅವರೇ ಕಟ್ ಮಾಡಿಸ್ತಾಯಿದ್ರು ಅವಳಿಗೆ. ಹಂಗಾಗಿ ಈ ತಿಂಗಳು ಇರ್ಲಿಲ್ವಲ್ಲ, ಅದೇ ಸ್ವಲ್ಪ ಬೇಜಾರಾಯಿತು. ಇನ್ನೊಂದು ಕಡೆ ಖುಷಿ ಆಯಿತು, ಯಾಕಂದರೆ ಯಾವಾಗಲೂ ಅಪ್ಪ ಮಗಳು ಇಬ್ಬರು ಮ್ಯಾಚಿಂಗ್ ಬಟ್ಟೆ ಹಾಕ್ಕೊಂಡು ಅವರೇ ಕಟ್ ಮಾಡ್ತಾಯಿದ್ರು. ಈ ಸ ಈ ತಿಂಗಳು ನನಗೆ ಆ ಅವಕಾಶ ಸಿಕ್ಕಿದೆ. ಹಂಗಾಗಿ ಅವರಿದ್ದಿದ್ರೆ ನನಗೆ ಈ ಅವಕಾಶ ಸಿಗ್ತಿದ್ದಿಲ್ಲ, ಅವರೇ ಮಾಡಿಸ್ತಾಯಿದ್ರು ಕೇಕ್ನ. ಹಂಗಾಗಿ ನಾನು ಸ್ವಲ್ಪ ಖುಷಿ ಪಟ್ಟೆ ಅಂತಲೇ ಹೇಳ್ಬೋದು. ಇನ್ನು ಯಶು ಕೂಡ ಕೇಕ್ ತಿನ್ನೋಕ್ಕೆ ಎಷ್ಟು ಟ್ರೈ ಮಾಡ್ತಿದ್ದಾಳೆ ಅಂತ ನೋಡ್ಬೋದು. ಅವಳಿಗೆ ಈ ಥರ ಕೇಕ್ ತಿನ್ನೋದು, ಕ್ರೀಮ್ ನೆಕ್ಕೋದು ಅಂತ ಅಂದರೆ ತುಂಬ ಇಷ್ಟ. ನೆಕ್ಕಕ್ಕೆ ಭಾರಿ ಟ್ರೈ ಮಾಡ್ತಿದ್ದಾಳೆ. ನಾನು ಕೊಡಲಿಲ್ಲ ಅವಳಿಗೆ, ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಗಗನ್ ಕೂಡ ಹೋಗಿ ಚಿಕನ್ ಸಹಿತ ತೊಗೊಂಡು ಬಂದಿದ್ವಿ. ಮನೇಲಿ ಬರ್ತಡೇ ಮಾಡ್ತಿದ್ದೀವಲ್ಲ, ಸ್ವಲ್ಪ ನಾನ್ ವೆಜ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಬಾಬ್ ಮಾಡಿಬಿಟ್ಟು ಸ್ವಲ್ಪ ಚಿಕನ್ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸಿಟ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ಬ್ರೆಸ್ಟ್ ಮಿಲ್ಕು ಜಾಸ್ತಿ ಆಗುತ್ತೆ ಈ ಟೈಮಲ್ಲಿ ತಿಂದರೆ. ಹಂಗಾಗಿ ಬೆಳ್ಳುಳ್ಳಿನ ಕಬಾಬ್ಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರು ಸಹಿತ ಬೆಳ್ಳುಳ್ಳಿ ಸ್ವಲ್ಪ ಗೆಜ್ಜಿ ಹಂಗೆ ಹಾಕೋಬಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಇದನ್ನು ಕಲಸಿಟ್ಕೊಂಬಿಟ್ಟಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಚಿಕನ್ ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿನ್ನು ಇದು ಯಾವುದೇ ಥರ ರೆಸಿಪೀಸು ಹೇಳ್ತಾ ಇಲ್ಲ ನಾನು. ಎಲ್ರ ಮೇಲೂ ನಾರ್ಮಲಾಗಿ ಯಾವ ಥರ ಮಾಡ್ಕೋತೀರ ಅದೇ ಥರನೇ ಮಾಡ್ಕೋತಾ ಇದ್ದೀನಿ. ಜಸ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ ವೀಡಿಯೋಸ್ದು ಆ್ಯಡ್ ಮಾಡೋಕ್ಕೆ. ಇನ್ನು ಯಾವಾಗಲೂ ಶಿವನೇ ಹೋಗಿ ತೊಗೊಂಬರ್ತಾಯಿದ್ರು ಚಿಕನ್ನು, ಅವ್ರು ಇಲ್ಲದೇ ಇರೋದ್ರಿಂದ ನಾವೇ ಹೋಗಿ ತೊಗೊಂಡು ಬಂದಿದ್ದೀವಿ. ತೊಗೊಂಡು ಬಂದು ಮಾಡ್ತಿದ್ದೀವಿ. ಅವರು ನಾಳೆ ಬರ್ತೀನಿ, ಇವತ್ತು ಬರೋಕ್ಕಾಗೋದಿಲ್ಲ ಅಂತ ಹೇಳಿದರು. ಹಂಗಾಗಿ ನಾವೇ ಹೋಗಿ ತೊಗೊಂಡು ಬಂದು ಚಿಕನ್ ಸಾಂಬಾರು ಮತ್ತು ಇದಕ್ಕೆ ರೈಸು ಮುದ್ದೆ ನಾರ್ಮಲಾಗಿ ಮಾಡ್ಕೋತಾ ಇದ್ದೀವಿ ಅಷ್ಟೇ, ಏನು ಗ್ರ್ಯಾಂಡಾಗಿ ಏನು ಮಾಡ್ಕೋತಾ ಇಲ್ಲ. ಇನ್ನು ನಮ್ಮ ಮನೇಲಿ ಚಿಕನ್ ಅಂತ ಅಂದರೆ ಎಲ್ರಿಗೂ ತುಂಬಾ ಇಷ್ಟ, ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಮಟನ್ಗಿಂತನೂ ಚಿಕನ್ ತುಂಬ ಇಷ್ಟಪಟ್ಟು ತಿಂತೀವಿ. ಶಿವುಗೆ ಮಟನ್ ಇಷ್ಟ ಆಗುತ್ತೆ, ಆದರೂ ಚಿಕನ್ನು ಇಷ್ಟಪಟ್ಟು ತಿಂತಾರೆ. ಇವತ್ತು ಚಿಕನ್ ಸಾರು ಮಾಡ್ತಾಯಿದ್ವಿ, ಅವರು ಮಿಸ್ಸು ಇವತ್ತು. ನಾಳೆ ಬರ್ತೀವಿ ಅಂತ ಹೇಳಿದ್ರಲ್ಲ, ಹಂಗಾಗಿ ಸ್ವಲ್ಪ ಎತ್ತಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾವು ಕೂಡ ಎಲ್ಲ ರೆಡಿ ಮಾಡಿ ಕಬಾಬ್ ಕೂಡ ಎಲ್ಲ ರೆಡಿ ಆಯಿತು. ನಾವು ಕೂಡ ಊಟ ಎಲ್ಲ ಮುಗಿಸಿ ಯಶುಗೂ ಊಟ ಎಲ್ಲ ಮುಗಿಸಿದ್ವಿ. ಇವತ್ತಿನ ಯಶುನ ಬರ್ತಡೇ ವ್ಲಾಗು ಈ ಥರ ಇತ್ತು. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಈ ವಿಡಿಯೋಸ್ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ವೀಡಿಯೋಸ್ನ ಯಾರೂ ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Bye friends.